ನಮ್ಮ ಪುಂಗನೂರಲ್ಲಿ ಸ್ವರ್ಣ ಕಪಿಲ ಇದು. ಪುಂಗನೂರು ಹಸುಗಳು ಕರ್ಕೊಂಡೋಗಿ ಗೃಹಪ್ರವೇಶಕ್ಕೆ ಅವ್ರ ಮನೆ ಹಸು, ಮನೆ 2 ಫ್ಲೋರ್ 3 ಫ್ಲೋರ್ ಇದ್ರೂ ಮೇಲೆ ಹತ್ತು ಬರ್ತವೆ. ಇನ್ನು ಎರಡಲ್ಲೂ ಸರ್ ಅದು ಸರ್ ಕಷಾಯ ಕಣ್ಣಾಗ ಹೋಗ್ತಾಯಿದೆ ಸರ್. ನೀವು ನಂಬಲ್ಲ, ಯಾರು ನಂಬೋದೇ ಇಲ್ಲ. ಯಾರಿಗಾರು ಬಂದು ತೋರಿಸ್ಲೆ ಬಿಡಿ ಸರ್, ಇದೇನೋ ಮನೇಲಿ ಹುಟ್ಟಿದೆ ಸಾಕಿದೆ ನೀವು ಹೇಳ್ದಂಗೆ ಹೇಳ್ತಾರೆ. ಆ ಲೋಡ್ ಬಂದಾಗೆ ಬಂದಿದ್ದು ನೋಡಿ, 2 ತಿಂಗಳಿಗೆ ನಮ್ಮ ತಂದೆಯವರು ಅದು ನೋಡಿ ಚೆನ್ನಾಗಿ ಸಾಕಿದ್ದಾರೆ. ಬಿತ್ತನೆಗೆ ಆಗತ್ತೆ. ಯಾರ್ದಾರು ಕಿಲಾರಿ ಹಸುಗಳಿದ್ದು ತೊಗೊಂಬಂದು ಕ್ರಾಸಿಂಗ್ ಮಾಡಿಕೊಡಿ ಅಂದರೆ ಉಚಿತವಾಗಿ ಮಾಡಿಕೊಡ್ತೀವಿ. ನಮ್ಮ ಪುಂಗನೂರು ತಳಿ ಅದು ಇತ್ತೀಚೆಗೆ ಸ್ವಲ್ಪ ಅಭಿವೃದ್ಧಿ ಆಗ್ತಾ ಇದೆ. ಈಗೆಲ್ಲ ಮೋದಿಜಿ ಮಾನ್ಯ ಸಹ ಮೊನ್ನೆ ಒಂದು 6-7 ಹಸುಗಳು ಅದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರು. ಇದು ತಾರ್ಪಾರ್ಕರ್ ತಳಿ ಸರ್. ಇದು ರಾಜಸ್ಥಾನ್ ಮರುಭೂಮಿನಲ್ಲಿ ಸಿಗುತ್ತೆ, ಪಾಕಿಸ್ತಾನಲ್ಲೂ ಸಿಗುತ್ತೆ. ಡಿವೈಡ್ ಆಗಿರೋದ್ರಿಂದ, ನಮ್ಮ ದೇಶನೇ ಆಗಿರೋದ್ರಿಂದ ಎರಡು ಭಾಗದಲ್ಲಿ ಸಿಗುತ್ತೆ. ಒಂದು ದಿನಕ್ಕೆ ಇದು ಕನಿಷ್ಠ ಅಲ್ಲೇ ಮರುಭೂಮಿನ 40ರಿಂದ 50 ಕಿಲೋಮೀಟ್ರ್ ಓಡಾಡ್ತವೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಇದರಲ್ಲಿ ಒಂದು 65 ಹಸು ಎಲ್ಲ ಕಸಾಯಿಖಾನೆಗೆ ಹೋಗಿ ಒಂದೇ ದಿನ 2 ಕಂಟೈನರ್ ಬಂದು ಇಳಿಸಿದ್ದು.